ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ, ಅದರೊಳಗೂ BANK NIFTY ಎಕ್ಸ್ಪೈರಿ ಇದೆ. ಸೊ ಡೀಟೇಲಾಗಿ ಅನಾಲಿಸಿಸ್ ಮಾಡೋಣ ಯಾವ ರೀತಿ ಮಾಡ್ತೀವಿ. ಓಕೆ, ನಿನ್ನೆ ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಏನು ಮಾಡಿದ್ವಿ? ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ twenty five thousand four forty ಮೇಲೆ ಆದರೂ ಹೈಯರ್ ಲೋ ಆದರೆ ಒಂದು ಮೊಮೆಂಟಮ್ ಚೆನ್ನಾಗಿ ಬರುತ್ತೆ. Otherwise in case you can look at the sideways price action ಅಂತ ಡಿಸ್ಕಷನ್ ಮಾಡಿದ್ವಿ. ಅದೇ ರೀತಿ ಆಯಿತು market end of the day. Okay, bank ನಿಫ್ಟಿಲಿ ನಾವು ಡಿಸ್ಕಷನ್ ಏನು ಮಾಡಿದ್ವಿ? ಎಸ್, ಇದ್ರೊಳಗೆ ಕೂಡ ಇಂಪಾರ್ಟೆಂಟ್ ಆಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದೆ ಆ್ಯಂಡ್ ನಿಮಗೆ ಟೆಲಿಗ್ರಾಮ್ನಲ್ಲೂ ಅಪ್ಡೇಟ್ ಮಾಡಿದೆ. ಇಲ್ಲೊಂದು ಸಪೋರ್ಟ್ ಇದೆ, ಇದನ್ನು ನೀವೇ ನೋಡಿ ಏನು ಮಾಡ್ಬೋದು ಅಂತ ವಿಚಾರ ಮಾಡಿದ್ರಿ. ಎಸ್, ಇದು ಸಪೋರ್ಟ್ ತೊಗೊಂಡು ಮಾರ್ಕೆಟ್ ಮೇಲೆಗಡೆ ಹೋಲ್ಡ್ ಮಾಡಿದ್ದೆ. ಸೊ ಮೇಜರ್ಲಿ ನೋಡ್ಕೊಂಡ್ರೆ fifty two thousand three hundred and ಕೆಳಗಡೆ ಫಿಫ್ಟಿ ಟೂ ತೌಸಂಡ್ ಆಸ್ಪಾಸ್ ಇದೆ. ಸೊ ಮಾರ್ಕೆಟ್ ಇದೇ ಝೋನ್ ಒಳಗೆ ಇರುವ ಚಾನ್ಸಸ್ ಹೆವಿ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. ಅದು ಮಾರ್ಕೆಟ್ ಕೂಡ ಆಲ್ಮೋಸ್ಟ್ ಇಲ್ಲಿ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದ. ಓಕೆ, ಫಿನ್ ನಿಫ್ಟಿ ಎಕ್ಸ್ಪೈರ್ ಇತ್ತು. ನಾವು ನೀವು ಡಿಸ್ಕಷನ್ ಮಾಡಿದ್ದು ಒಂದು round number psychology and this is a range. Almost market close ಆಗಿದ್ದು twenty four thousand level. Okay, so analysis ಒಂದು ಮಟ್ಟಿಗೆ ಓಕೆ ಆಗಿದೆ, ಬಟ್ ಅಷ್ಟೇನು ಯಾವುದೇ ರೀತಿ ಚೆನ್ನಾಗಿರೋ ಮೊಮೆಂಟಮ್ಸ್ ಕೊಟ್ಟಿಲ್ಲ. ಓಕೆ, ನಾಳೆ ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ? First of all first day angle switch ಮಾಡ್ತೀವಿ, ಮೂವಿಂಗ್ ಎವರೇಜ್ ಎಲ್ಲ ಹಾಕೋಣ and what is actually happening in the day angle. Okay, day ಆ್ಯಂಗಲಿಂದ market ಒಂದು ರ್ಯಾಲಿ ಆಗಿದೆ, ಆಮೇಲೆ ನಿಂತ್ಕೊಂಡಿದೆ, ಯಾವ ಕಡೆನೂ ಎಕ್ಸ್ಪಾನ್ಷನ್ ಇಲ್ಲ. Because market ಯಾವಾಗಲೂ ಸರ್ ಒಂದು ರ್ಯಾಲಿ ಮಾಡುತ್ತೆ, ಸ್ವಲ್ಪ ನಿಂತ್ಕೊಳ್ಳುತ್ತೆ. ಸೊ ಅದೇ ರೀತಿ ಈಗ ನಿಂತ್ಕೊಂಡಿದೆ. ಇನ್ ಕೇಸ್ ಮಾರ್ಕೆಟ್ ಇದನ್ನು ಬ್ರೇಕ್ ಆದರೆ, like twenty five thousand four fifty ಅನ್ನೋದು ಬ್ರೇಕ್ ಆದರೆ ನಿಮ್ಗೊಂದು ಚೆನ್ನಾಗಿರೋ ಮೊಮೆಂಟಮ್ ಕಾಣಬಹುದು. Okay, so let's go to the one hour candle. Major support ರೆಸಿಸ್ಟೆನ್ಸ್ನ mark ಮಾಡೋಣ. ಓಕೆ, ಸೊ ಈ ಸದ್ಯ ಮಟ್ಟಿಗೆ ಈ ಬಾಕ್ಸ್ ಇನ್ನೂ ಇಂಟ್ಯಾಕ್ಟ್ ಇದೆ. ಸೊ ಸ್ವಲ್ಪ ವಕ್ರವಾಗಿ ಒಂದು ಎಂಟ್ರಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡೋಣ ಆ್ಯಂಡ್ ಮೇಜರ್ ಒಂದು ರೆಸಿಸ್ಟೆನ್ಸ್ ಇದೆ, ಅದನ್ನು ಕೂಡ ಡ್ರಾ ಮಾಡೋಣ. ಸೊ ನಿಮಗೊಂದು ಈ ಟಿಪಿಕಲ್ ಒಂದು ಟ್ರಯಾಂಗಲ್ ಪ್ಯಾಟರ್ನ್ ಕಾಣ್ತಾ ಇದೆ. Yes, this triangle pattern. So ascending triangle pattern ಆಗಿದೆ. Very nice. Okay, good identification. Okay, ಕೆಳಗಡೆ ಸಪೋರ್ಟ್ ಡ್ರಾ ಮಾಡ್ಬೋದಾ? Yes, twenty five thousand three hundred ಲೆವೆಲಲ್ಲಿ ಮೇಜರ್ ಸಪೋರ್ಟ್ ಇದೆ, ಅದನ್ನು ಕೂಡ ಡ್ರಾ ಮಾಡೋಣ. ಹಾರಿಜೆಂಟಲ್ ಲೈನ್ ಹಾಕೋಣ. This is where a major support. Okay, twenty five thousand three hundred level. Okay, major resistance draw ಮಾಡಿದ್ದೀವಿ twenty five thousand four fifty level. Okay, so opening ಆ್ಯಂಗಲಿಂದ ವಿಚಾರ ಮಾಡೋಣ, ಮಾರ್ಕೆಟ್ ಎಲ್ಲೆಲ್ಲಿ ನಿಮಗೆ ಟ್ರೇಡ್ ಅವಕಾಶಗಳನ್ನ ಕೊಡಬಹುದು ಈಸಿಲಿ. ಓಕೆ, ಸೊ ಸದ್ಯದ ಮಟ್ಟಿಗೆ ನೋಡಿಕೊಂಡ್ರೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಇದೆ ಅಂತ ತಿಳ್ಕೊಳ್ಳಿ. Like twenty five thousand four twenty ಆಗಲಿ, four hundred thirty forty. So ಇದರ ಒಳಗಡೆ ಇದೆ, ನೋ ಪ್ರಾಬ್ಲಮ್ಸ್. ನಮಗೆ ಬೇಕಾಗಿರೋದು ಏನಪ್ಪ ಅಂದರೆ, ಎಸ್, ಮಾರ್ಕೆಟ್ ಈ ಝೋನ್ ಹೊರಗಡೆ ಬಂದರೆ ಸೊ ಈಸಿ ಟ್ರೇಡ್ ಸಿಗುತ್ತೆ. ಓಕೆ, ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಪ್ರಕಾರ ಮಾರ್ಕೆಟ್ ಏನಾಗುತ್ತೆ, ಕಾಂಟ್ರಾಕ್ಷನ್ ಏನಾಗ್ಬೋದು, ಎಕ್ಸ್ಪಾನ್ಷನ್ ಆಗ್ಬೋದು. Okay, this is easiest way. Okay, ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡ್ಬೋದು, like twenty five thousand four ಏಯ್ಟಿನೋ five eighty ಅಥವಾ ಆಸ್ಪಾಸ್ ಏನೋ ಓಪನ್ ಆಗಿದೆ, ಟ್ವೆಂಟಿ ಫೈವ್ ಫೈವ್ ಹಂಡ್ರೆಡ್ ಹತ್ರನೂ ಓಪನ್ ಆಗಿದೆ. So obviously rejection, rejection and ಅದು ರಿಜೆಕ್ಷನ್.
ಓಕೆ, ಮಾರ್ಕೆಟ್ ಏನಾಗ್ಬೋದು, ರೆಡ್ ಕ್ಯಾಂಡಲ್ ಆಗಿ ಮೇಲ್ಗಡೆ ಬಂದ ಕೆಳಗಡೆ ಬರುತ್ತೆ. ಇಲ್ಲಿಂದ ಮಾರ್ಕೆಟ್ ಸಪೋರ್ಟ್ ತೊಗೊಂಡೋಗಿ ಮತ್ತೆ ವಾಪಸ್ ರ್ಯಾಲಿ ಆಗ್ಬೋದು, possibility number one. In case gap up ಅಂದರೆ ಸರ್ ಯೂಶಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ twenty five four hundred six. So professional gap up ಅಂದರೆ ನಮಗೆ ಬೇಕಾಗಿರೋದು ಈ ಲೆವೆಲ್ ಮಾರ್ಕೆಟ್ ಮಾರ್ಕೆಟ್ ನಿಂತ್ಕೊಳ್ಳೋದು. ಎಸ್, ಮಾರ್ಕೆಟ್ ಏನು ಮಾಡುತ್ತೆ, ಇದ್ರ ಮೇಲ್ಗಡೆ ನಿಂತ್ಕೊಂತಪ್ಪ, ಹೈಯರ್ ಲೋ ಕ್ರಿಯೇಟ್ ಮಾಡೇ ಬಿಡ್ತು. So this is a easiest trade setup ಸಿಗುತ್ತೆ. ಇದನ್ನು ಸಿಕ್ಕರೆ ನಾವು ಚೆನ್ನಾಗಿರೋ ಟ್ರೇಡ್ ಸೆಟಪ್ಗಳನ್ನ ಕ್ರಿಯೇಟ್ ಮಾಡ್ಕೋತೀವಿ. ಓಕೆ, ಮಾರ್ಕೆಟ್ ಇಲ್ಲೆಲ್ಲ ಓಪನ್ ಆಗಿದೆ, ಲೈಕ್ ಟ್ವೆಂಟಿ ಫೈವ್ ತ್ರೀ ಏಯ್ಟೀನೋ ತ್ರೀ ಸಿಕ್ಸ್ಟೀನೋ ಓಪನ್ ಆಗಿದೆ. So support trend line support ಇದೆ. ಓಕೆ, ಟ್ರೆಂಡ್ ಲೈನ್ ಸಪೋರ್ಟ್ ಇದೆ. Market by mistake break down ಆಗಿದೆ ಅಂತ ತಿಳ್ಕೊಳ ಸರ್. ಈಸಿ ಇದೆಯಾ ನೀವು ಸೆಲ್ ಮಾಡಲಿಕ್ಕೆ? Not at all sir. Because ನೋಡ್ಕೊಳ್ಳಿ ಸರ್, ಇಲ್ಲಿ ಸಪೋರ್ಟ್ ಇದೆ, ಇಲ್ಲೂ ಸಪೋರ್ಟ್ ಇದೆ ಆ್ಯಂಡ್ ಇಲ್ಲಿ ಸಪೋರ್ಟ್ ಇದೆ. ಸೊ ಮೋರ್ ಓವರ್ ನೋಡಿದ್ರೆ ಟ್ವೆಂಟಿ ಫೈವ್ ತ್ರೀ ಫೋರ್ಟಿಯಲ್ಲಿ ಇಂಪಾರ್ಟೆಂಟ್ ಸಪೋರ್ಟ್ ಕೂಡ ಕಾಯ್ತಾ ಇದೆ. ಈ ಒಂದು ಬ್ರೇಕ್ ಡೌನ್ ಆದರೆ ನೀವೇನು ಮಾಡಬಹುದು, ಈಸಿ ಕೆಲಸ ಅಂದರೆ ಕಾಲ್ ರೈಟಿಂಗ್ ಮಾಡಬಹುದು. Okay, twenty five thousand five hundred call writing ಮಾಡಿ, twenty five four hundred call writing ಮಾಡಿ, ತೀಟಾ ಡಿಕ್ಕಿಯಿಂದ ಈಸಿಲಿ ದುಡ್ಡು ಮಾಡ್ಕೊಳ್ಳಿಕ್ಕೆ ಇದೊಂದು ವಿಧಾನ. Because market easily ಕೆಳಗಡೆ ಬೀಳೋದಿಲ್ಲ ಅಂತ ನಿಮಗೆ ಕಾಣ್ತಾ ಇದೆ. ಸೊ ಇಲ್ಲಿ ಕೇಸ್ ಮಾರ್ಕೆಟ್ನಲ್ಲಿ ಪುಟ್ ಸೈಡ್ ಹೋಗ್ತೀರಪ್ಪ ಅಂತ ಏನು ಮಾಡ್ತೀರಿ, ನೆಕ್ಸ್ಟ್ ವೀಕ್ ಆಪ್ಷನ್ ತೊಗೊಳ್ತೀರಿ. ಆ್ಯಂಡ್ ನಂಬರ್ ಒನ್, ಇದ್ರ ಜೊತೆಗೆ ಏನು ಮಾಡ್ತೀರಪ್ಪ ಅಂದರೆ ಸ್ಮಾಲ್ ಎಸ್ ಎಲ್ ಮೇಂಟೈನ್ ಮಾಡ್ಕೊಂಡ್ಬಿಟ್ಟು ಕ್ವಾಂಟಿಟಿ ಸೈಜ್ನ ಕಡಿಮೆ ಮಾಡ್ಕೋತೀರಿ. Because ಅಡೆತಡೆ ಕೆಳಗಡೆ ಹೋಗ್ಲಿಕ್ಕೆ ಭಾಳ ಇದೆ. Okay, very nice. So ಕೆಲವೊಮ್ಮೆ ಗ್ಯಾಪ್ ಡೌನ್ ಆಗಿದೆ, market opening around twenty five three ಫಿಫ್ಟಿನೇ ಆಗಿದೆ. So let me take this as a support. Okay, twenty five thousand three fifty ಹತ್ರ ಹತ್ರ ಮಾರ್ಕೆಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ. Okay sir, so obviously support ಇದೆ, ನಮಗೂ ಕಾಣುತ್ತೆ, ನಿಮಗೂ ಕಾಣ್ತಾ ಇದೆ. ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಒಂದು ರ್ಯಾಲಿ ಕೊಡ್ತದೆ twenty five four hundred and next is twenty five four fifty level. Okay, ಇದನ್ನು ದಾಟಿದ್ರೆ then okay sir, twenty five five hundred ಕೂಡ ಬರಬಹುದು. ಓಕೆ, ಸೊ ಇಲ್ಲ ಮಾರ್ಕೆಟ್ ಟ್ವೆಂಟಿ ಫೈವ್ ತ್ರೀ ಫಿಫ್ಟಿನ ಬ್ರೇಕ್ ಡೌನ್ ಮಾಡಿದೆ ಗ್ಯಾಪ್ ಡೌನ್ ಆದಮೇಲೆ, ಅಥವಾ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಕೂಡ ಬ್ರೇಕ್ ಡೌನ್ ಮಾಡಿದೆ, ಆವಾಗ ನೀವು ಈಸಿಲಿ ಲೋವರ್ ಆಗಿ ಆದರೆ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ವರೆಗೂ ಹೋಗಬಹುದು. Because major level of support and earlier level of earlier all time high resistance ಕೂಡ ಇಲ್ಲೇ ಇತ್ತು, ಈಗ ಸಪೋರ್ಟ್ ಥರ ಕೆಲಸ ಮಾಡ್ತದೆ, right? Okay, so gap up ಆ್ಯಂಗಲಲ್ಲಿ discussion ಮಾಡಿದ್ವಿ. ಹ್ಯೂಜ್ ಆಗಲಿ ಅಥವಾ ಗ್ಯಾಪ್ ಡೌನ್ ಹ್ಯೂಜ್ ಆಗಲಿ ಅಥವಾ ಫ್ಲಾಟ್ ಓಪನ್ ಆಗಲಿ, ನಾವೇನು ಮಾಡೋಣ, ಈಸಿಲಿ ಕಾಶಿಯಸ್ ಸ್ಟೆಪ್ ತೊಗೊಳೋಣ. ಒಂದು ಮೇಲ್ಗಡೆ ಈಸಿಯೆಸ್ಟ್ ಒಂದು ಫ್ರೀ ವೇ ಇದೆ, ಕೆಳಗಡೆ ಆದರೆ ಈಸಿ ಇಲ್ಲ, ಸ್ವಲ್ಪ ಸ್ಲೋ ಹೋಗ್ಬೋದು ಚಾನ್ಸ್ ಇದೆ. ಸೊ ನೀವೇನು ಮಾಡ್ತೀರಿ, ಕಾಲ್ ರೇಟಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. But one of the again here down ಸೈಡ್ನಲ್ಲಿ twenty five three hundred fifty ಕೆಳಗಡೆ ಆದ್ರೆ ಒಂದು ಚೆನ್ನಾಗಿರೋ ಮೂಮೆಂಟಮ್ ಸಿಗ್ಬೋದು twenty five three hundred. Yes, market twenty five three hundred ಕೂಡ ಬ್ರೀಚ್ ಆಗಿದೆ, ಕೆಳಗಡೆ ಹೋಗುತ್ತಪ್ಪ. So in that case situation ಏನು ಮಾಡ್ತೀರಿ, twenty five thousand two hundred and thirty level ಅದು ಆಸ್ಪಾಸ್ ಒಂದು ಮೇಜರ್ ಸಪೋರ್ಟ್ ಇದೆ, ಅಲ್ಲಿವರೆಗೂ ಮಾರ್ಕೆಟ್ ಹೋಗ್ಬೋದು ಅನ್ನೋ ಚಾನ್ಸ್ ಇದೆ. ಓಕೆ, ಸೊ ಈ ರೀತಿ ನೀವು ಗ್ಯಾಪ್ ಅಪ್ ಆ್ಯಂಗಲಿಂದ ಡಿಸ್ಕಷನ್ ಮಾಡಿದ್ವಿ, ಎಸ್ ಗ್ಯಾಪ್ ಡೌನ್ ಆ್ಯಂಗಲಿಂದ ಡಿಸ್ಕಷನ್ ಮಾಡಿದ್ವಿ. ಆ್ಯಂಡ್ ಫ್ಲಾಟ್ ಆ್ಯಂಗಲಲ್ಲಿ market in case twenty five thousand four ಫಿಫ್ಟಿಯಿಂದ ಹಿಡಿದು ತ್ರೀ ಹಂಡ್ರೆಡ್ ಸೆವೆಂಟಿ ಫೈವ್ ಅಥವಾ ತ್ರೀ ಹಂಡ್ರೆಡ್ ಫಿಫ್ಟಿ ಒಳಗಡೆ ಮೋಸ್ಟ್ ಪ್ರಾಬಬಲ್ ಇದ್ದರೆ ಸ್ಟ್ರಾಂಗಲ್ ಮಾಡಿ ಈಸಿಲಿ ದುಡ್ಡು ಮಾಡ್ಕೊಂತ ಅವಕಾಶ ಕೂಡ ಇದೆ. ಸೊ ಆಪ್ಷನ್ ಚೈನ್ ಚೆಕ್ ಮಾಡೋಣ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದು twenty five thousand four hundred and ಕಾಲ್ನಲ್ಲಿ and ಪುಟ್ನಲ್ಲಿ ಎರಡೂ ಕೂಡ ನಲವತ್ತೆಂಟು ಲಕ್ಷ ಐವತ್ತು ಲಕ್ಷ. ಸೊ ಸೈಜಬಲಿ ನಂಬರ್ ಜಾಸ್ತಿ ಇದೆ. ಸೊ ಎರಡೂ ಕೂಡ ಕೂಡಿಸಿದ್ರೆ ಅರೌಂಡ್ ಟೂ ಹಂಡ್ರೆಡ್ ರುಪೀಸ್ ಬರುತ್ತೆ.
ಓಕೆ, ಈ ಸ್ಟ್ರಾಡಲ್ ಮಾಡಿದವರು ಈಸಿ ದುಡ್ಡು ಹೆಂಗೆ ಮಾಡ್ತಾರೆ sir? Twenty five thousand two ಹಂಡ್ರೆಡ್ವರೆಗೂ ಹೋದರೂ ಕೂಡ ದುಡ್ಡಿದೆ and twenty five thousand six hundred ಕೂಡ ಹೋದರೂ ದುಡ್ಡಿದೆ. ಮಾರ್ಕೆಟ್ ರೇಂಜಲ್ಲಿದ್ದರೆ ಈಸಿಲಿ ದುಡ್ಡು ಮಾಡುವಂಥ ಕೆಪಾಸಿಟಿ ಜನ. ಓಕೆ, ಸೊ ಈಗ ಔಟ್ ಆಫ್ the money ಒಳಗಡೆ ಮ್ಯಾಕ್ಸಿಮಮ್ ಓಪನ್ ಇಂಟ್ರೆಸ್ಟ್ ಕಾಣೋದು twenty five five hundred technical resistance ಇದೆ. ಸೊ ನಮಗೆ ಬೇಕಾಗಿರೋದನ್ನು market twenty five thousand four fifty ಮೇಲೆ ನಿಂತ್ಕೊಂಡ್ರೆ rally first twenty five five hundred, ಅದನ್ನು ದಾಟಿದ್ರೆ market twenty five six hundred next highest open interest ಅಲ್ಲಿದೆ. Okay, market twenty five thousand four hundred ಕೆಳಗಡೆ ಟ್ರೇಡ್ ಮಾಡ್ತಾ ಇದೆ. ಟೆಕ್ನಿಕಲ್ ರೆಸಿಸ್ಟೆನ್ಸ್ ನಾವು ಡ್ರಾ ಮಾಡಿದ್ದೀವಲ್ಲ ಅಲ್ಲೇ ಇದೆ. ಮಾರ್ಕೆಟ್ ಬ್ರೇಕ್ ಡೌನ್ ಆದರೂ ಕೂಡ ಸ್ಲೋಲಿ ಹೋಗ್ಬೋದು, because highest open interest continue built up ಆಗಿದೆ till twenty five three hundred, forty seven lakh and forty seven lakh twenty five two hundred ಕೂಡ. ಓಕೆ, ಸೊ ಓಪನ್ ಇಂಟ್ರೆಸ್ಟ್ ಕೂಡ ಬಿಲ್ಟಪ್ ಸ್ಟ್ರಾಂಗ್ ಇದೆ ಪುಟ್ ಸೈಡ್ನಲ್ಲಿ, ಅಲ್ಲಿ ಕಾಲ್ನಲ್ಲಿ ಕೂಡ ಬಿಲ್ಟಪ್ ಸ್ಟ್ರಾಂಗ್ ಇದೆ. ಸೊ ಈಸಿಲಿ ಮಾರ್ಕೆಟ್ ಯಾವ ಕಡೆ ಅಲ್ಲಾಡುವ ಸೂಚನೆ ಸದ್ಯದ ಮಟ್ಟಿಗೆ ಇಲ್ಲ, ಬಟ್ ಈಸಿ ಇರುವ ಕಾಣೋದಪ್ಪ ಅಂದ್ರೆ ಇದು ಮಾತ್ರ. ಓಕೆ, ಸೊ ಸ್ಟ್ರಕ್ಚರ್ಲಿ ಕಾಣ್ತಾ ಇದೆ, ಅಸೆಂಡಿಂಗ್ ಟ್ರಯಾಂಗಲ್ ಇದೆ, ಚೆನ್ನಾಗಿರೋ ಸೆಟಪ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ಮಾರ್ಕೆಟ್ನಲ್ಲಿ ದುಡ್ಡು ಮಾಡ್ಕೋಬೋದು. Okay, let us see bank Nifty. ನಾಳೆ ಕೂಡ ಇದರ ಎಕ್ಸ್ಪೈರಿ ಇದೆ. Okay, first of all first ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ. ಓಕೆ, ಡೇ ಆ್ಯಂಗಲ್ ಸ್ವಿಚ್ ಮಾಡ್ತೀನಿ. ಮಾರ್ಕೆಟ್ ಏನು ಶೋಕಾಸ್ ಮಾಡ್ತದೆ. ಓಕೆ, ಮಾರ್ಕೆಟ್ ಇನ್ನೂ ಸ್ಟ್ಯಾಂಡ್ ಆಗಿದೆ, ನಿಂತ್ಕೊಂಡಿದೆ. ನಾಳೆ ಇದು ಫೆಡ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್ಸ್ ಕೂಡ ಬರುತ್ತೆ. ಓಕೆ, ಸಂಜೆ ಅದಕ್ಕಿಂತ ಮುಂಚೆ ಏನಾದರೂ ರ್ಯಾಲಿ ಕೊಡ್ಬೋದು ಅಥವಾ ಡೌನ್ಫಾಲ್ ಬೀಳ್ಬೋದು ಅನ್ನೋದು ಇಂಪಾರ್ಟೆಂಟ್ ಇದೆ. So be cautious for tomorrow trade. Okay, major ರೆಸಿಸ್ಟೆನ್ಸ್ನ draw ಮಾಡ್ತೀನಿ. That is around twenty fifty two thousand three hundred fifty level. Okay, moving average ಹಾಕಿದರೆ ಭಾಳ ದೂರ ಇವೆ, ಬಟ್ ಎಕ್ಸಾಕ್ಟ್ಲಿ ಎರಡೂ ಕೂಡ ನೋಡಿದ್ರೆ ಫಿಫ್ಟಿ ಒನ್ ತ್ರೀ ಹಂಡ್ರೆಡ್ನಲ್ಲಿ ಫಿಫ್ಟಿ ಆ್ಯಂಡ್ ಟ್ವೆಂಟಿ ಎರಡೂ ಕೂಡ ಸಪೋರ್ಟ್ ಆಗಿ ಕೊಡ್ತಾ ಇದೆ. ಒಂದು ಇಂಪಾರ್ಟೆಂಟ್ ಫಂಡ ಹೇಳಬೇಕಾಗಿದ್ದು ನಿಮಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈಗ twenty day moving average fifty day moving ಎವರೇಜನ್ನು ಕೆಳಗಡೆಯಿಂದ ಪಾಸ್ ಆನ್ ಮಾಡ್ತಾ ಇದೆ. It's bullish ಸಂಕೇತ ಅಂತ ಅರ್ಥ. ಸೊ ನೀವು ಬುಲಿಶ್ ಸೆಂಟಿಮೆಂಟ್ ಇಟ್ಟಿರಲಿ ಅಂತ ಒಂದು ಪಾಯಿಂಟ್ಗೆ ಹೇಳಿದೆ. Okay, so next see in case ಏನಾದರೂ ತರ್ಟಿ ಮಿನಿಟ್ಸ್ ಏನಾದರೂ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡ್ಬೋದು. Yes, you can see this one. Okay, market ಒಂದು ರೇಂಜಿಗೆ ಬಂದಿದೆ ಫಿಫ್ಟಿ ಟು ತ್ರೀ ಫಿಫ್ಟಿ ಹತ್ರ ಹತ್ರ, ಆ್ಯಂಡ್ ಮಾರ್ಕೆಟಲ್ಲಿಂದ ಸ್ವಲ್ಪ ರಿಜೆಕ್ಷನ್ ಆಗ್ತಾ ಇದೆ. ಆ್ಯಂಡ್ ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ಡ್ರಾ ಮಾಡೋಣ, that is around here. Exactly ನೋಡಬೇಕಂದ್ರೆ fifty two thousand is a major support ಕೂಡ ಹೌದು. ಓಕೆ, ಯಾಕಂತ ಈಸಿಲಿ ಕಾಣ್ತಾ ಇದೆ. ಸೊ ರಿಜೆಕ್ಷನ್ ಇದೆ, ರಿಜೆಕ್ಷನ್ ಇದೆ, ಸಪೋರ್ಟ್ ಆಗಿದೆ. So most of time market ಇಲ್ಲಿ ವ್ಯಾಲ್ಯೂ ಕ್ರಿಯೇಟ್ ಮಾಡಿದೆ. So fifty two thousand is a major support level on the bottom side. Okay, so ನಿಮಗೆ ಇಂಪಾರ್ಟೆಂಟ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. Market in case in hold ಮಾಡಿದ್ಯಾ ಅಥವಾ ಬ್ರೇಕ್ ಡೌನ್ ಮಾಡಿದ್ಯಾ ಅನ್ನೋ ಒಂದು ಪಾಯಿಂಟ್ ನಿಮ್ಗೆ ಗೊತ್ತಾಗಲಿ. Okay, so first of all first trend line draw ಮಾಡೋಣ. See this one. Okay, ಒಂದು ಎರಡು ಮೂರು ನಾಲ್ಕು ಐದು. ಎಸ್, ನಿಮಗೆ ಅನಿಸುತ್ತೆ sir trend line break down ಆಗಿದೆ? ಎಸ್, ಸೊ ನೋಡ್ಕೋಬೋದು ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿದೆ, ಸಪೋರ್ಟ್ ಇತ್ತು, ಮೇಜರ್ ಸಪೋರ್ಟ್ ಇತ್ತು. ಮಾರ್ಕೆಟ್ ಈಗ ಬ್ರೇಕ್ ಡೌನ್ ಮಾಡಿದೆ, ಸ್ವಲ್ಪ ಮಾರ್ಕೆಟ್ ಚಾನ್ಸಸ್ಸು ಹೆವಿ ಇದೆ. ಇಲ್ಲಿವರೆಗೂ ಎಳಿದು ಕೂಡ ಬರಬಹುದು, ಲೈಕ್ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಬರಬಹುದು. ಫಿಫ್ಟಿ ಒನ್ ನೈನ್ ಟ್ವೆಂಟಿ ಅಂತ ಹಾಕಿದ್ದೀನಿ support, but most probably round number psychology ಪ್ರಕಾರ ಮಾರ್ಕೆಟ್ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಬಂದರೂ ಅಡ್ಡಿ ಇಲ್ಲ. ಓಕೆ, ಸೊ ನೋಡ್ಕೊಳ್ಳೋಣ sir, market opening around fifty two thousand three hundred. Okay, around down two hundred point gap down gap up ಆಗಿದೆ. ಸೊ ನಮಗೆ ಬೇಕಾಗಿರೋ ಮೇಜರ್ ಬ್ಯಾರಿಯರ್ ಯಾವ್ದಪ್ಪ? Fifty two three fifty.
ಇದರ ಮೇಲೆಗಡೆ ನಿಂತ್ಕೊಂಡ್ರೆ ಮಾತ್ರ ಹೈಯರ್ ಲೋ ಆದರೆ ಈಸಿ ಟ್ರೇಡ್ ಇದೆ. ಯಾಕೆ? ಸೊ ಝೂಮ್ ಔಟ್ ಹಾಕೋಣ. ಓಕೆ, ಒನ್ ಅವರ್ ಬರೋಣ. ಓಕೆ, ನಿಮ್ಗೆ ಗೊತ್ತಾಗಲಿ, ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ನ ಆಲ್ರೆಡಿ ನಾವು ಡ್ರಾ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. See this one. Okay, next level target ಸಿಗೋದು fifty two thousand seven thirty ಅಥವಾ ಫಿಫ್ಟಿ ಟು ಏಯ್ಟ್ ಹಂಡ್ರೆಡ್ವರೆಗೂ ಹೋಗುತ್ತೆ. ಓಕೆ, ಮಲ್ಟಿಪಲ್ ರಿಜೆಕ್ಷನ್ ಲೆವೆಲ್ ಇದೆ, ಈಸಿಲಿ ಮಾರ್ಕೆಟ್ ಇದನ್ನು ಬಿಟ್ಕೊಡ್ತಾ ಇಲ್ಲ. Okay, fifty two three fifty ಮೇಲೆಗಡೆ ಬೈ ಮಿಸ್ಟೇಕ್ ಬ್ರೇಕ್ಔಟ್ ಆಗಿದ್ರಿ, ಹೈಯರ್ ಲೋ ಆದರೆ yes sir, you can try for fifty two eight hundred level. So ಅದಾಗುತ್ತಾ? ಸದ್ಯದ ಮಟ್ಟಿಗೆ ಅಂತೂ ಮಾರ್ಕೆಟ್ ಏನಾಗಿದೆ, ಬ್ರೇಕ್ ಡೌನ್ ಅಂತೂ ಶೋಕಾಸ್ ಮಾಡಿದೆ. Okay, so next see, in case market huge gap up ಏನು ಕ್ರಿಯೇಟ್ ಮಾಡಿಲ್ಲ. ಓಕೆ, ವಿದಿನ್ the range ವಾಪಸ್ ಓಪನ್ ಆಗಿದೆ ಮಾರ್ಕೆಟ್. ವಿದಿನ್ the range ಅಂದರೆ ಎಸ್, ನಾವು ಅದನ್ನು ಕೂಡ ಒಂದು ಬಾಕ್ಸ್ ಕೂಡ ಡ್ರಾ ಮಾಡಿ ಇಟ್ಕೊಳ್ಳೋಣ. So this is a range. Okay, ಕೆಳಗಡೆಯಿಂದ ಮೇಲ್ಗಡೆವರೆಗೂ ಒಂದು ರೇಂಜ್ ಡ್ರಾ ಮಾಡೋಣ. ಓಕೆ, ಈ ರೇಂಜ್ ಒಳಗಡೆ ಮಾರ್ಕೆಟ್ ಇದ್ರೆ, why this is range sir? Support ಆಗಿ ಮೋಸ್ಟ್ ಟೈಮ್ ಮಾರ್ಕೆಟ್ ಹೋಲ್ಡ್ ಮಾಡಿದ್ದಿದೆ ಆ್ಯಂಡ್ ರಿಜೆಕ್ಷನ್ ಇಲ್ಲಿದೆ. ಈ ರೇಂಜ್ ಒಳಗಡೆ fifty two thousand two hundred ಫಿಫ್ಟಿಯಿಂದ ಹಿಡಿದು fifty two thousand one hundred ನೂರೈವತ್ತು ಪಾಯಿಂಟ್ ಒಳಗಡೆ ಇದ್ರೆ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ನಿಮಗೆ side wise price action show cause ಮಾಡುತ್ತೆ. ಓಕೆ, ರೇಂಜ್ ದೊಡ್ಡದಿಲ್ಲ. ಸೊ ನೀವೇನು ಮಾಡ್ಬೋದು, ಸ್ಟ್ರಾಡಲ್ ಸ್ಟ್ರ್ಯಾಂಗಲ್ಗಳಿಂದನೇ ದುಡ್ಡು ಮಾಡ್ಕೊಳ್ತೀರಿ. That is how we can plan. Okay, fine. In case market ಏನಾದರೂ ಈ ಬ್ರೇಕ್ ಡೌನ್ ಆಗಿದೆ ಅಲ್ಲ, ಸೊ ಇದನ್ನ ಕಂಟಿನ್ಯೂಷನ್ ಅಂತೇಳಿ open around fifty to one hundred level. Okay, ನಮಗೆ ಬೇಕಾಗಿದೆ ಕಂಟಿನ್ಯೂಷನ್. ಎಸ್, ಕಂಟಿನ್ಯೂಷನ್ ಸಿಗ್ತಾ ಇದೆ. ಲೋ ಬ್ರೇಕ್ ಆದರೆ ಟ್ರೈ ಮಾಡ್ಬೋದು. First target fifty two thousand level. Okay, ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ, ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಇದೆ. ಸೊ ನಮಗೆ ಬೇಕಾಗಿರೋದು major level fifty to one ಹಂಡ್ರೆಡನ್ನ market break down ಆಗಿದೆ. ಲೋವರ್ ಆದರೆ ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡೋದು ಫಿಫ್ಟಿ ಟೂ ತೌಸಂಡ್. ಸೊ ಈ ರೀತಿ ಆಗಿದೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರನೇ ಈ ರೀತಿ ಗ್ಯಾಪ್ ಡೌನ್ ಆಗಿದೆ. ಸೊ ಮಾರ್ಕೆಟ್ ಈ ರೀತಿ ಯೂಶಲಿ ಗ್ಯಾಪ್ ಡೌನ್ ಆದರೆ see here earlier resistance, ನಾವು it will work like a support, right? So obviously market ಏನು ಮಾಡುತ್ತೆ, ಮೇಲೆಗಡೆ ತಳ್ಳುತ್ತೆ. ಸೊ ಈ ಗ್ಯಾಪ್ನ ಫಿಲ್ಅಪ್ ಮಾಡುತ್ತೆ. ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಬಂದರೆ ನೀವು ಸೆಲ್ಲಿಂಗ್ ಪ್ಲಾನ್ ಹಾಕ್ಬೋದು, small S L for target again fifty two thousand. ಇಲ್ಲ ಮಾರ್ಕೆಟ್ ಇದನ್ನು ಹೋಲ್ಡ್ ಮಾಡಿದೆ ಮತ್ತೆ ಟೈಮ್ ಪಾಸ್ ಮಾಡಿ ಇಲ್ಲಿ ಹೋಗ್ತಾ ಅಂದರೆ ಸರ್ ಮತ್ತೆ ಮಾರ್ಕೆಟ್ ಈ ರೇಂಜ್ ಒಳಗಡೆ ಸಿಕ್ಕಾಕೊಂಬಿಡೋ ಚಾನ್ಸಸ್ ಹೆವಿ ಇದೆ. ನೀವು ಇಲ್ಲಿ ಇನಿಷಿಯೇಟ್ ಮಾಡ್ತೀರಿ, like like what what kind of like straddle ಮಾಡ್ಬೋದು, ಸ್ಟ್ರ್ಯಾಂಗಲ್ ಮಾಡ್ಬೋದು, ಈ ಅಂತ ಕೆಲಸಗಳನ್ನ ಈಸಿ ಆಗ್ತದೆ. ಓಕೆ, ಹ್ಯೂಜ್ ಗ್ಯಾಪ್ ಅಪ್ ಆದರೆ ತಿಳ್ಕೊಂಡಿದ್ದೀವಿ ಸದ್ಯದ ಮಟ್ಟಿಗೆ ಫಿಫ್ಟಿ ಟು ತ್ರೀ ಫಿಫ್ಟಿ ಅಥವಾ ಫೋರ್ ಹಂಡ್ರೆಡ್ ಮೇಲೆಗಡೆ ಹೋದ್ರೆ ಹೈಯರ್ ಲೋ ಆದರೆ ಟ್ರೇಡ್ ಇದೆ. Yes, fifty two thousand one hundred ಕೆಳಗಡೆ ಹೋದರೆ ಒಂದು ಟಾರ್ಗೆಟ್ ಮಾಡೋದು ಫಿಫ್ಟಿ ಟೂ ತೌಸಂಡ್ ಇದೆ. ಓಕೆ, ಇದನ್ನು ಮಾರ್ಕೆಟ್ ಬ್ರೀಚ್ ಆದರೆ ಮಾರ್ಕೆಟ್ ಈಸಿಲಿ ಸ್ಟೆಪ್ ಔಟ್ ಆಗೋದು fifty one eight hundred and fifty one thousand seven hundred level ಇದೆ. ಆ್ಯಂಡ್ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಇವತ್ತು ಹೆಂಗು ಫಿನ್ ನಿಫ್ಟಿ ಟ್ವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರ ಕ್ಲೋಸ್ ಆಗಲಿ ಟ್ರೈ ಮಾಡ್ತಲ್ಲ, ಹಾಗೆ BANK NIFTY ಕೂಡ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಕ್ಲೋಸ್ ಆಗುವ ಚಾನ್ಸಸ್ ಕೂಡ ಇದೆ. Be careful here. Okay, open interest analysis ಕೂಡ ನೀವು ನೋಡೋಣ, so that you have a proper picture here. Okay, fifty two thousand ಲೆವೆಲ್ನಲ್ಲಿ ಪುಟ್ನಲ್ಲಿ ಮೂವತ್ತಾರು ಲಕ್ಷ ಜನ ಅಂದರೆ ಮೂವತ್ತೇಳು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಾರೆ, ಮಾರ್ಕೆಟ್ನ ಕೆಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ.
ರೈಟ್? ಓಕೆ, ಸೊ ಈ ಕಡೆ ಕಾಲ್ನಲ್ಲಿ ನೋಡಿದ್ರೆ sir fifty two thousand five ಹಂಡ್ರೆಡ್ನಲ್ಲಿ highest open interest ಇದೆ, ಅದು ಕೂಡ ಮೂವತ್ತೇಳು ಲಕ್ಷ ಇದೆ. ಸೊ ಒಂದು ಟಗ್ ಆಫ್ ವಾರ್ ಲೆಕ್ಕ ನೋಡಿದ್ರಪ್ಪ ಅಂದರೆ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಮೇಲ್ಗಡೆ ಅಂತೂ ಇಲ್ಲ, ಫಿಫ್ಟಿ ಟೂ ತೌಸಂಡ್ ಕೆಳಗಡೆ ಅಂತೂ ಈಸಿ ಅಂತೂ ಇಲ್ಲ. ಓಕೆ, ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ನಲ್ಲಿ ತಿಳ್ಕೊಂಡ್ರೆ ನೀವು ಎರಡನ್ನೂ ಸ್ಟ್ರಾಂಗಲ್ ಮಾಡ್ಬೋದು. ನಲವತ್ತ್ಮೂರು ಇದೆ. ಓಕೆ, ಈ ಕಡೆ ಒಂದು ನಲವತ್ತು ರೂಪಾಯಿದೊಂದು ಪ್ರೀಮಿಯಂ ನೀವು ಸೆಲ್ ಮಾಡ್ಬೋದು. Fifty one eight hundred major support and major resistance sell ಮಾಡ್ಬೋದು. ವಿದಿನ್ the range ಇದೆ ಮಾರ್ಕೆಟ್ ಆಟೋಮೆಟಿಕ್ಲಿ ಏನಾಗುತ್ತೆ, ತೀಟಾ ಡಿ ಕೆ ಇಂದ ಈಸಿ ದೊಡ್ಡ ಆಗುತ್ತೆ, right? Super. Okay, next in case ಏನಾದರೂ market fifty two thousand three ಫಿಫ್ಟಿನ market breach ಆಗ್ತಾ ಇದ್ದಾರೆ, ನಮಗೊಂದು compromise level most of the resistance ಇಲ್ಲೇ ಇರೋದ್ರಿಂದ fifty two thousand five hundred ಕೂಡ ಮಾರ್ಕೆಟ್ ಕ್ಲೋಸ್ ಆಗ್ಬೋದು. ಅದನ್ನು ಕೂಡ ಅಬ್ಸರ್ವೇಷನ್ ಮಾಡ್ತೀರಿ. ಓಕೆ, ಸೊ ಅದ್ರ ಮೇಲ್ಗಡೆ ಓಪನ್ ಇಂಟ್ರೆಸ್ಟ್ ಕೂಡ ಅಷ್ಟೇನು ಬಿಲ್ಟಪ್ ಇಲ್ಲ, ಹದಿಮೂರು ಹದಿನೈದು ಆಸ್ಪಾಸ್ ಇದೆ. ಸೊ ಮಾರ್ಕೆಟ್ ನಮ್ಮ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಪ್ರಕಾರ fifty two thousand eight hundred ಕೂಡ ಹೋಗಬಹುದು. Okay, so market fifty two thousand hold ಮಾಡಲಿಲ್ಲ ಅಂದರೆ ಫಿಫ್ಟಿ ಒನ್ ಏಯ್ಟ್ ಹಂಡ್ರೆಡ್ವರೆಗೂ ಹೋಗಬಹುದು. ಸೊ ಓಪನ್ ಇಂಟ್ರೆಸ್ಟ್ ಕೂಡ ಬಿಲ್ಟಪ್ ಹೆವಿ ಇದೆ, not easily down side ಅಂತ ಕೂಡ ಇದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ನೀವೇನು ಮಾಡ್ತೀರಿ, ಫಿಫ್ಟಿ ಟೂ ತೌಸಂಡ್ನ ಕಾಲ್ ಮತ್ತು ಪುಟ್ ಸೆಲ್ ಮಾಡಿದ್ರೆ ಎರಡುನೂರ ಎಂಬತ್ತೈದು ಎಪ್ಪತ್ತ್ಮೂರು, so three hundred fifty range ಬರುತ್ತೆ ಕೆಳಗಡೆ ಆ್ಯಂಡ್ ಮೇಲ್ಗಡೆ. ಸೊ ಇದ್ರ ಒಳಗಡೆ ಮಾರ್ಕೆಟ್ ಇದ್ದರೆ ಮೋಸ್ಟ್ ಪ್ರಾಬಬಲಿ ಈಸಿಲಿ ದುಡ್ಡು ಮಾಡುವಂಥ ಸ್ಥಿತಿ ಇದೆ. ಇದಕ್ಕೆ ಎರಡೂ ಕಡೆ ಹೆಜ್ ಕೊಟ್ಟರೆ like fifty one eight hundred put buy ಮಾಡ್ಬೋದು, fifty two hundred call buy ಮಾಡ್ಬೋದು. ಇದನ್ನ ಮಾಡಿದ್ರೆ ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ. ವಿದಿನ್ the range ಆದರೆ ಈಸಿಲಿ ದುಡ್ಡಾಗೋ ಚಾನ್ಸಸ್ ಕೂಡ ಇದೆ. ಓಕೆ, ಓಪನ್ ಇಂಟ್ರೆಸ್ಟ್ ಕೂಡ ಅನಾಲಿಸಿಸ್ ಚೆನ್ನಾಗಿ ಮಾಡ್ಕೊಂಡಿದ್ರಿ. Let's go to the Fin Nifty here. Okay, fin ನಿಫ್ಟಿನಲ್ಲಿ ನಾವು ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ, ಇದು same to same bank Nifty ಥರ ಇದೆ, ಏನು ಚೇಂಜಸ್ ಇಲ್ಲ. ಮಾರ್ಕೆಟ್ ಅಗೇನ್ ಇನ್ the range ಇದೆ. ನಮಗೆ ಬೇಕಾಗಿರೋದು important level twenty four thousand forty break ಆದರೆ ಈಸಿ ಟ್ರೇಡ್ ಇದೆ, otherwise not at all. Okay, flat open ಆದರೆ ಮತ್ತೆ ಇದೇ ಗತಿ ಆಗುತ್ತೆ ಮಾರ್ಕೆಟ್. ಇದರೊಳಗೆ like twenty three nine hundred ಕೆಳಗಡೆ, ಟ್ವೆಂಟಿ ಫೋರ್ ತೌಸಂಡ್ ಮೇಲೆಗಡೆ ಹಂಡ್ರೆಡ್ ಪಾಯಿಂಟ್ಸ್ ರೇಂಜ್ ಒಳಗಡೆ ಮಾರ್ಕೆಟ್ ನಿಂತ್ಕೊಂಡಿರೋದು ಒಂದಲ್ಲ ಎರಡು ಸಲ, ಮೂರರಿಂದ ನಾಲ್ಕು ದಿನ ನಿಂತ್ಕೊಂಡಿದೆ. ಓಕೆ, ಸೊ ಮಾರ್ಕೆಟ್ ಈ ರೀತಿ ನಿಂತ್ಕೊಂಡಿದೆ ಅಂದರೆ ಒಂದು ಏನಪ್ಪ ಅಂದರೆ ಒಂದು ಮೊಮೆಂಟಮ್ ಹೆವಿ ಬರುವ ಚಾನ್ಸಸ್ ಕೂಡ ಇದೆ, either down or up side. Okay, market ಮಾಡೋದು ಅದೇ ಕೆಲಸ sir. Before go, okay, before ಏನಾದರೂ ದೊಡ್ಡ ಬಿರುಗಾಳಿ ಬರಬೇಕಂದ್ರೆ ಶಾಂತವಾಗಿರುತ್ತೆ ವಾತಾವರಣ, ಅದೇ ರೀತಿ ಇದೆ. ಓಕೆ, ಶಾಂತವಾಗಿದ್ದ ವಾತಾವರಣ, ಸೊ ಬಿರುಗಾಳಿ ಬರುತ್ತೋ ಏನು ಬರುತ್ತೋ ನೋಡಬೇಕಾಗಿದೆ. So in case huge gap up ಮಾಡಿದೆ, ಸೊ ಯೂಶ್ವಲಿ ಏನೋ ಚೆನ್ನಾಗಿರೋ ನ್ಯೂಸ್ ನ್ಯೂಸ್ ಬರಬಹುದು ಇವತ್ತು ಯು ಎಸ್ ಡೇಟಾದು ಬಂದರೆ. ಸೊ ಹ್ಯೂಜ್ ಗ್ಯಾಪ್ ಅಪ್ ಆದರೆ so first of all first test here, that is easy. ಆಮೇಲೆ ಇಲ್ಲಿಂದ ಎಂಟ್ರಿ ಸಿಗುತ್ತೆ. ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಮಾಡಿ ಗ್ರೀನ್ ಕ್ಯಾಂಡಲ್ ಮಾಡಿದ್ರೆ ಮಾರ್ಕೆಟ್ ಎರಡು ಮೂರು ಕ್ಯಾಂಡಲ್ ಗ್ರೀನ್ ಮಾಡುತ್ತೆ, ಬಟ್ ಆಮೇಲೆ ಕಂಟಿನ್ಯೂಸ್ ಬೀಳುವ ಚಾನ್ಸಸ್ ಕೂಡ ಇದೆ. ಇದು ಸೆಕೆಂಡ್ ಪಾಸಿಬಿಲಿಟಿ ಇದೆ. ಆ್ಯಂಡ್ ಇನ್ ಕೇಸ್ ಏನಾದರೂ ಮಾರ್ಕೆಟ್ ಹ್ಯೂಜ್ ಆಗಿಲ್ಲ ಸರ್, ಫ್ಲಾಟ್ ಆಗಿ ಒಂದು ಟ್ವೆಂಟಿ ಫೋರ್ ತೌಸಂಡ್ ಹತ್ರ ಈಸಿಯಾಗಿ ಗ್ಯಾಪ್ ಅಪ್ ಆದರೆ, ಸೊ ಇದು ಪ್ರೊಫೆಷನಲ್ ಗ್ಯಾಪ್ ಅಪ್ ಅಂತೀವಿ. ಈ ಟ್ರೇಡ್ ಸೆಟಪ್ ನಿಮಗೆ ಚೆನ್ನಾಗಿರುವ ಸೆಟಪ್ ಕ್ರಿಯೇಟ್ ಮಾಡುತ್ತೆ, ಸ್ಮಾಲ್ ಸೆಲ್ ಕೊಡುತ್ತೆ ಆ್ಯಂಡ್ ಫ್ರೀ ವೇರಿಂದ ಕ್ವಾಂಟಿಟಿ ಸೈಜ್ ಕೂಡ ಜಾಸ್ತಿ ಮಾಡಬಹುದು.
Okay, market twenty three thousand nine hundred ಕೂಡ ಬ್ರೇಕ್ ಡೌನ್ ಆದರೆ ಸೊ ಈಸಿ ಇರೋದಿಲ್ಲ, because ಚೆನ್ನಾಗಿರೋ ಬಾಯಿಂಗ್ಸ್ ಇದೆ. ಸೊ ಮಾರ್ಕೆಟಲ್ಲಿ ಸ್ಲೋಲಿ ಬೀಳುವ ಚಾನ್ಸ್ ಇರುತ್ತೆ. And twenty three eight hundred maximum target ಮಾಡ್ಬೋದು ಇನ್ ಕೇಸ್ ಈ ಸೆಟಪ್ ಕ್ರಿಯೇಟ್ ಮಾಡಿದ್ರೆ. ಓಕೆ, ಗ್ಯಾಪ್ ಡೌನ್ ಆಗಿದೆ ಅಂತ ತಿಳ್ಕೊಳ್ಳಿ, twenty three eight eighty, twenty three eight hundred ಆಸ್ಪಾಸ್ ಬರಲಿ, ಟ್ರೇಡ್ ಮಾಡೋಣ. Yes, market in case twenty three thousand nine sixty ಬರಲಿ, ಟ್ರೇಡ್ ಮಾಡೋಣ, ಸೆಲ್ಲಿಂಗ್ ಮಾಡೋಣ, ಇಲ್ಲಿ ಬೈಯಿಂಗ್ ಮಾಡೋಣ. ಓಕೆ, ಇಲ್ಲ ಟ್ವೆಂಟಿ ತ್ರೀ ಏಯ್ಟ್ ಹಂಡ್ರೆಡ್ ಕೂಡ ಮಾರ್ಕೆಟ್ ರೀಚ್ ಆದರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ನ ಡ್ರಾ ಮಾಡಿ ಇಟ್ಕೋತೀವಿ, that is around twenty three thousand seven hundred ಬರುತ್ತೆ. Okay, that's is how you can trade. Yes sir. In case ಮಾರ್ಕೆಟ್ನಲ್ಲಿ ಏನಾದರೂ ಚೇಂಜಸ್ ಇರುತ್ತೆ, ಲೈಕ್ ಹ್ಯೂಜ್ ಗ್ಯಾಪ್ ಅಪ್ ಆಗ್ಬೋದು, ಹ್ಯೂಜ್ ಗ್ಯಾಪ್ ಡೌನ್ ಆಗ್ಬೋದು. ಆ್ಯಂಡ್ ಮಾರ್ಕೆಟಲ್ಲಿ ಇನ್ ಕೇಸ್ ಏನಾದರೂ ಅಬ್ನಾರ್ಮಲಿಟಿ ಜಾಸ್ತಿ ಇರುತ್ತೆ because of Fed interest rate decisions ಭಾಳ ವರ್ಷದಿಂದ ಇತ್ತು, ಕೆ ಫೈವ್ ಪಾಯಿಂಟ್ ಫೈವ್ ಇಂದ ಫೈವ್ ಪಾಯಿಂಟ್ ಟು ಫೈವ್ ಮಾಡ್ತಾರೆ ಅಂತ ನಡೆದೇ ಇದೆ. ಇಂಟ್ರೆಸ್ಟ್ ರೇಟ್ ಕಡಿಮೆ ಆದರೆ obviously it's good for the economy, but market ಯಾವ ರೀತಿ ರಿಯಾಕ್ಷನ್ ಮಾಡೋದು ಇಂಪಾರ್ಟೆಂಟ್ ಆಗಿ ತಿಳ್ಕೋಬೇಕಾಗಿದೆ. ಓಕೆ, ಸಿ ಆಪ್ಷನ್ ಚೇನ್ ನೋಡೋ ಉಪಯೋಗ ಇಲ್ಲ, because ಇದರ ಎಕ್ಸ್ಪೈರಿ ಇವತ್ತೇ ಆಗಿದೆ. ನಾ ಏನೇ ಚೇಂಜಸ್ ಇದ್ರೆ ಏನು ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೆಳಗಡೆ ಇದೆ, ವಾಟ್ಸಪ್ ಚಾನಲ್ ಲಿಂಕ್ ಕೂಡ ಕೆಳಗಡೆ ಇದೆ, ಅದನ್ನು ಜಾಯ್ನ್ ಆಗ್ತೀರಿ. ಇನ್ ಕೇಸ್ ನಿಮ್ಮ ಡೌಟ್ಸ್ ಇರುತ್ತೆ regarding anything about stock market, ಡೈರೆಕ್ಟಾಗಿ ಫೋನ್ ಮಾಡಿ, ಮೆಸೇಜ್ ಮಾಡಿ, ನಿಮ್ಮ ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೋತೀರಿ. ಈ ವಿಡಿಯೋ ಇಷ್ಟ ಆದರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.